ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋ ಟಾಪಿಕ್ ಏನಪ್ಪ ಅಂತಂದರೆ, ಸೊ ನಿಮಗೆ Kset ಅಧಿಸೂಚನೆಯನ್ನು ಪ್ರಕಟಿಸಿದ್ದಾರೆ. ಸೊ Kset ಅಧಿಸೂಚನೆಯನ್ನು ಪ್ರಕಟಿಸಿದ್ದಾರೆ. ಸೊ ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಿದೆ, KEAದವರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಏನು ಮಾಡ್ತಾರೆ, ಸೊ ನಿಮಗೆ ಹೋದ ವರ್ಷದಿಂದ ಸೊ Kset ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ Kset ಅಧಿಸೂಚನೆಯನ್ನು ಪ್ರಕಟಿಸಿದ್ದಾರೆ. ಸೊ ಈ ಒಂದು ಅಧಿಸೂಚನೆಯಲ್ಲಿ ಏನೇನೆಲ್ಲ ಇದೆ, ಸೊ ಈ ಒಂದು ಅಧಿಸೂಚನೆಯಲ್ಲಿ ಸೊ ಯಾವಾಗ ನಮ್ಮದು ಎಕ್ಸಾಮ್ಸು ಸ್ಟಾರ್ಟ್, ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸೊ ಲಾಸ್ಟ್ ಡೇಟ್ ಯಾವಾಗ, ಸೊ ಅದೇ ರೀತಿ ಎಕ್ಸಾಮ್ಸ್ ಯಾವತ್ತು ಕಂಡಕ್ಟ್ ಮಾಡ್ತಾರೆ ಅಂತ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ರೈಟ್. ಸೊ ಇಲ್ಲಿ ನಿಮಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಸೊ ಇವತ್ತು 13/7/2024ರಂದು ಸೊ ನಿಮಗೆ ಅಧಿಸೂಚನೆಯನ್ನು ಪ್ರಕಟಣೆ ಮಾಡಿದ್ದಾರೆ. ಸೊ ಕರ್ನಾಟಕ ಸರ್ಕಾರದ ನಿರ್ದೇಶನದಂತೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2024 Kset 2024ನ್ನು 24 ನವೆಂಬರ್ 2024 ಭಾನುವಾರದಂದು ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲು ಯೋಜಿಸಲಾಗಿದ್ದು, ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆಯಲಾಗಿದೆ ಅಂತ ಹೇಳಿದ್ದಾರೆ. ರೈಟ್. ಸೊ Kset 2024ರ ಪರೀಕ್ಷೆಯ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಈ ಕೆಳಗಿನಂತೆ ಕೊಟ್ಟಿದ್ದಾರೆ. ಸೊ ಅಧಿಸೂಚನೆಯನ್ನು ಹೊರಡಿಸಲಾಗಿದ್ದು, ಸೊ ಇವತ್ತು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಅದೇ ರೀತಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ, ಸೊ ಯಾವತ್ತು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು ಅಂತಂದರೆ, ಸೊ 22 ಜುಲೈ 2024. ಸೊ ಜುಲೈ 22ನೇ ತಾರೀಕಿಂದ ನಮಗೆ ಆನ್ಲೈನ್ ಅರ್ಜಿ ಹಾಕಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ರೀತಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಸೊ ಆಗಸ್ಟ್ 22. ಸೊ 22 ಜುಲೈದಿಂದ ಹಿಡಿದು ಸೊ ಆಗಸ್ಟ್ 22ರವರೆಗೂ ನಿಮಗೆ ಒಂದು ತಿಂಗಳು ಕಾಲಾವಕಾಶನ ಕೊಟ್ಟಿರ್ತಾರೆ. ಸೊ ಅದೇ ರೀತಿ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 26 ಆಗಸ್ಟ್ ಆಗಿರುತ್ತೆ. ಸೊ ಅದೇ ರೀತಿ ಪರೀಕ್ಷಾ ದಿನಾಂಕ ಸೊ ನವೆಂಬರ್ 24. ಸೊ ನವೆಂಬರ್ 24ನೇ ತಾರೀಕು ನಿಮಗೆ ಸೊ ಅದೇನು ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅಭ್ಯರ್ಥಿಗಳು Kset 2024ರಲ್ಲಿ ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸಬಹುದು. ಸೊ ಆನ್ಲೈನ್ ಮುಖಾಂತರ ಮಾತ್ರ ನಮಗೆ ಅರ್ಜಿ ಸಲ್ಲಿಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಸೊ ಯಾವುದೇ ಒಂದು ಪತ್ರ ಬರೆದು ಅಥವಾ ಯಾವುದೋ ಒಂದು ಬೇರೆ ಯಾವುದೋ ರೀತಿಯಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸೊ ಅವಕಾಶವನ್ನು ಕೊಟ್ಟಿಲ್ಲ. ರೈಟ್. ಸೊ KEA website, ಈ ವೆಬ್ಸೈಟ್ ಮೂಲಕ ನಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ರೈಟ್. ಸೊ Kset 2024ರ ಪರೀಕ್ಷೆಯನ್ನು 41 ವಿಷಯಗಳಿಗೆ ನಡೆಸಲಾಗುತ್ತಿದ್ದು, ಸೊ ಪರೀಕ್ಷಾ ಕೇಂದ್ರಗಳ ವಿವರಗಳ ಪುಟ ಸಂಖ್ಯೆ 4 ಮತ್ತು 8ರಲ್ಲಿ ನೀಡಲಾಗಿದೆ. ಸೊ ನಿಮ್ಗೆ ಆಲ್ರೆಡಿ ಸೊ ಯಾರ್ಯಾರೆಲ್ಲ ಆಲ್ರೆಡಿ Kset exams ಬರೆದಿರ್ತೀರ ಅವರಿಗೆಲ್ಲ ಗೊತ್ತಿರುತ್ತೆ, ಸೊ 41 ವಿಷಯಕ್ಕೆ ನಿಮಗೆ Kset exams ನಡೆಯುತ್ತೆ ಅಂತ. ಸೊ ಇನ್ ಕೇಸ್ ಫ್ರೆಷರ್ಸ್ ಯಾರಾದರೂ ಇತ್ತು ಅಂತಂದರೆ, ಸೊ ಈ ಮೊದಲನೇ ಸಲ ಏನಾದರೂ Kset ಎಕ್ಸಾಮ್ಸ್ನ ಬರೀತಾ ಇದ್ರಂದರೆ, ಸೊ ಅವ್ರಿಗೆ 41 ವಿಷಯಕ್ಕೆ ಮಾತ್ರ ನಮಗೆ Kset exams ನಡೆಯುತ್ತೆ. ಗೊತ್ತಾಯ್ತಲ್ವಾ? ಸೊ ಈ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯದ ಪ್ರಥಮ ದರ್ಜೆ ಪದವಿ ಕಾಲೇಜು, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ನೇಮಕಗೊಳ್ಳಲು ಅರ್ಹರಾಗಿರುತ್ತಾರೆ. ಸೊ ಯಾವುದೇ ಯೂನಿವರ್ಸಿಟಿ ಆಗಿರ್ಬೋದು ಅಥವಾ ಡಿಗ್ರಿ ಕಾಲೇಜ್ ಆಗಿರ್ಬೋದು ಅಥವಾ so aided or unaided, so ಅನುದಾನಿತ ಅಥವಾ ಖಾಸಗಿ. ಸೊ ಇಲ್ಲಿ ನಿಮಗೆ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳಿಗೆ ಸೊ ನೇಮಕಗೊಳ್ಳಲಿಕ್ಕೆ ನಿಮಗೆ ಅರ್ಹತೆಯನ್ನು ಪಡೆದಿರ್ತಾರೆ. ಯಾರು? Kset pass ಆದವರು. ಸೊ ವಿಕಲಚೇತನ, ತೃತೀಯ ಲಿಂಗಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಸೊ ಅಭ್ಯರ್ಥಿಗಳ ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗದವರ ಪಟ್ಟಿಯಲ್ಲಿ ಇರುವಂತೆ ಸೊ ಅವ್ರಿಗೂ ಕೂಡ ಅಪ್ಲೈ ಮಾಡಲಿಕ್ಕೆ ಸೊ ಕೊಟ್ಟ ಅವಕಾಶನ ಕೊಟ್ಟಿದ್ದಾರೆ. ರೈಟ್. ಸೊ ಅರ್ಹತಾ ನಿಬಂಧನೆಗಳು ಏನಂತಂದ್ರೆ, ಸೊ ಅಭ್ಯರ್ಥಿಗಳು UGCಯಿಂದ ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾಲಯ ಅಥವಾ ಉನ್ನತ ಶಿಕ್ಷಣ ಸಂಸ್ಥೆಯಿಂದ ಸ್ನಾತಕೋತ್ತರ ಪದವಿ ಅಥವಾ ಸಮಾನವಾದ ಪರೀಕ್ಷೆಗಳಲ್ಲಿ, ಅಂದರೆ PG ನಮ್ದು ಏನಾಗಿರಬೇಕು, ಸೊ 55%ಕ್ಕಿಂತ ಜಾಸ್ತಿ ಇರಬೇಕು. ಯಾರಿಗಿದು? ಸೊ ಪೂರ್ಣಾಂಕಿತ ಪಡೆದಿರಬೇಕು ಅಂತ ಹೇಳಿದ್ದಾರೆ. ಸೊ ಸಾಮಾನ್ಯ ಅಭ್ಯರ್ಥಿಗಳಿಗೆ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 55%ಕ್ಕಿಂತ ಜಾಸ್ತಿ ಇರಬೇಕು ಪರ್ಸೆಂಟೇಜ್. ಸೊ ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ಅಭ್ಯರ್ಥಿಗಳು, ಸೊ 2A 2B 3A 3B ವಿಕಲಚೇತನ ಹಾಗೂ ತೃತೀಯ ಲಿಂಗ ಗುಂಪಿಗೆ ಸೇರಿದ ಅಭ್ಯರ್ಥಿಗಳಿಗೆ ಸೊ ಶೇಕಡ 50ರಷ್ಟು ಅಂಕಗಳನ್ನು ಪಡೆದಿರಬೇಕು ಅಂತ ಹೇಳಿದ್ದಾರೆ. ಸೊ ಸಾಮಾನ್ಯ ಅಭ್ಯರ್ಥಿಗಳಿಗೆ ಶೇಕಡ 55ರಷ್ಟು PGಯಲ್ಲಿ ಆಗಿರಬೇಕು. ಅದೇ ರೀತಿ ಸೊ ಉಳಿದಂಥ SC ST 2A 2B 3A 3B ಹಾಗೆ PWD ಅಂದರೆ ವಿಕಲಚೇತನರು, ಸೊ ಅದೇ ರೀತಿ ತೃತೀಯ ಲಿಂಗ ಗುಂಪಿಗೆ ಸೇರಿದಂಥ ಅಭ್ಯರ್ಥಿಗಳಿಗೆ ಶೇಕಡ 50ರಷ್ಟು ಅಂಕಗಳನ್ನು ಸ್ನಾತಕೋತ್ತರ ಪದವಿಯಲ್ಲಿ ಪಡೆದಿರಬೇಕು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ವಾ? ರೈಟ್. ಸೊ ಅದೇ ಥರ ಸ್ನಾತಕೋತ್ತರ ಪದವಿ ಪಡೆದವರು ಸೊ ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರಥಮ, ದ್ವಿತೀಯ ಸ್ನಾತಕೋತ್ತರ ಪದವಿ ಅಭ್ಯರ್ಥಿಗಳು Kset ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಅರ್ಹರಾಗಿರುತ್ತಾರೆ. ಸೊ ಅಂದರೆ ಪ್ರಥಮ ಸೆಮಿಸ್ಟರ್ ಅಥವಾ ದ್ವಿತೀಯ ಸೆಮಿಸ್ಟರ್ನಲ್ಲಿ ಓದ್ತಾ ಇರತಕ್ಕಂಥ ಸೊ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳಿಗೆ ಪರೀಕ್ಷೆ ತೆಗೆದುಕೊಳ್ಳಲು ತಾತ್ಕಾಲಿಕವಾಗಿ ಮಾತ್ರ ಪ್ರವೇಶವನ್ನು ನೀಡಲಾಗುವುದು. ಅವರ ಸ್ನಾತಕೋತ್ತರ ಪದವಿ ಅಥವಾ ಸಮಾನ ಪರೀಕ್ಷೆಯನ್ನು ಶೇಕಡ 55%ಕ್ಕಿಂತ ಜಾಸ್ತಿ, ಸೊ ಅದೇ ರೀತಿ ಸಾಮಾನ್ಯ ವರ್ಗದವರು, ಅದೇ ರೀತಿ ಸೊ ಮಿಕ್ಕುಳಿದವರು 50%ಕ್ಕಿಂತ ಜಾಸ್ತಿ ತಗೊಂಡಾಗ ಮಾತ್ರ ಏನಾಗುತ್ತೆ, ಅವರು ಸೊ ಏನಾಗುತ್ತೆ ಅರ್ಹರಾಗ್ತಾರೆ. ಸೊ Kset ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಿದ ದಿನಾಂಕದಿಂದ 2 ವರ್ಷದೊಳಗಾಗಿ ಅವರ ಸ್ನಾತಕೋತ್ತರ ಪದವಿಯನ್ನು ಕಂಪ್ಲೀಟ್ ಮಾಡಬೇಕು. ಸೊ ಸಾಮಾನ್ಯ ವರ್ಗದವರಾಗಿದ್ದರೆ 55%ಕ್ಕಿಂತ ಜಾಸ್ತಿ ಇರಬೇಕು. ಸೊ ಅದೇ ರೀತಿ so SC ST 2A 2B 3A 3B ಅದೇ ರೀತಿ ವಿಕಲಚೇತನರು, ತೃತೀಯ ಲಿಂಗದವರು ಯಾರಾದರೂ ಇದ್ದಂದರೆ ಸೊ ಅವರು 50%ಕ್ಕಿಂತ ಜಾಸ್ತಿ ಅಂಕಗಳನ್ನು ತಗೊಂಡಿರಬೇಕು. ಸೊ 2 ವರ್ಷದ ಒಳಗಾಗಿ. ಸೊ ಇನ್ ಕೇಸ್ ಇವಾಗ ಡಿಗ್ರಿ PGನ ಸೇರ್ಕೊಂಡಿದ್ರು ಅಂತಂದರೆ ಗೊತ್ತಾಯ್ತಲ್ವಾ? ರೈಟ್. ಸೊ ಅದೇ ರೀತಿ ಸ್ನಾತಕೋತ್ತರ ಪದವಿಯಲ್ಲಿ ಅಧ್ಯಯನ ಮಾಡಿದ ವಿಷಯದಲ್ಲಿಯೇ ವಿದ್ಯಾರ್ಥಿಗಳು Kset ಪರೀಕ್ಷೆಯನ್ನು ತೆಗೆದುಕೊಳ್ಳೋದು. ಸೊ ನೀವು ಏನು PGಯಲ್ಲಿ ಯಾವ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಂಡಿರ್ತೀರ, ಸೊ ಆ ಸಬ್ಜೆಕ್ಟಲ್ಲಿ ನೀವು Kset ಎಕ್ಸಾಮ್ಸ್ನ ಬರೀಬೇಕು ಅಂತ ಹೇಳಿದ್ದಾರೆ. ಸೊ ಅದರ ಲಿಸ್ಟ್ನ ಕೂಡ ಕೊಟ್ಟಿರ್ತಾರೆ. ಸೊ ಅದನ್ನ ಚೆಕ್ ಮಾಡ್ಕೊಂಡ್ಬಿಟ್ಟು ಬರೀಬೇಕು. ಅರ್ಥ ಆಯ್ತಲ್ವಾ? ರೈಟ್. ಅದೇ ರೀತಿ ವಯೋಮಿತಿ ಏನು ಕೊಟ್ಟಿದ್ದಾರೆ. ಸೊ ಈಗಾಗಲೇ Kset ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಮುಂಬರುವ Kset ಪರೀಕ್ಷೆಗೆ ಅದೇ ವಿಷಯದಲ್ಲಿ ಅರ್ಜಿ ಸಲ್ಲಿಸುವಂತಿಲ್ಲ. ಸೊ ಇನ್ ಕೇಸ್ ನಾವು ಆಲ್ರೆಡಿ ಈಗ Kset clear ಆಗಿತ್ತು ಅಂತಂದರೆ ಒಂದು ಸಬ್ಜೆಕ್ಟಲ್ಲಿ ಮತ್ತೆ ಅದೇ ಸಬ್ಜೆಕ್ಟ್ಗೆ ನಾವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ವಾ? ಸೊ Kset ಅರ್ಹತೆಯನ್ನು ಹೊಂದಿರುವ ಅಭ್ಯರ್ಥಿಗಳು ಪುನಃ ಅರ್ಜಿ ಸಲ್ಲಿಸಿದ್ದು ಕಂಡು ಬಂದಲ್ಲಿ ಅಂತಹ ಅಭ್ಯರ್ಥಿಗಳ ಅರ್ಹತೆಯನ್ನು ರದ್ದುಗೊಳಿಸಲಾಗುವುದು ಅಂತ ಹೇಳಿದ್ದಾರೆ. ಸೊ ಯಾರ್ಯಾರೆಲ್ಲ ಆಲ್ರೆಡಿ ನೀವು ಒಂದು ಸಬ್ಜೆಕ್ಟಲ್ಲಿ Ksetನ ಪಾಸ್ ಆಗಿದ್ದರೆ ಸೊ ಮತ್ತೆ ಅದೇ ಸಬ್ಜೆಕ್ಟ್ಗೆ ನಾವು Kset application ಹಾಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಗೊತ್ತಾಯ್ತಲ್ವಾ? ರೈಟ್. ಸೊ ಅದೇ ರೀತಿ ವಯೋಮಿತಿ, ಸೊ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಸೊ ಗರಿಷ್ಠ ವಯೋಮಿತಿ ಇರುವುದಿಲ್ಲ ಅಂತ, ಯಾವುದೇ ರೀತಿಯಾದಂಥ ಸೊ ಗರಿಷ್ಠ ವಯೋಮಿತಿ ಇಲ್ಲ ಅಂತ ನಿಮಗೆ ಅಧಿಸೂಚನೆಯಲ್ಲಿ ಪ್ರಕಟಣೆ ಮಾಡಿದ್ದಾರೆ. ರೈಟ್. ಸೊ ಅದೇ ರೀತಿ ವಿನಾಯಿತಿ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ವಿಶ್ವವಿದ್ಯಾಲಯ, ಪ್ರಥಮ ದರ್ಜೆ ಕಾಲೇಜು, ಸೊ ಉನ್ನತ ಶಿಕ್ಷಣ ಸಂಸ್ಥೆಗಳ ಸರ್ಕಾರಿ ಅನುದಾನಿತ ಖಾಸಗಿ ನೇಮಕವಾಗಬೇಕಾದರೆ ಅಭ್ಯರ್ಥಿಗಳು ಕಡ್ಡಾಯವಾಗಿ Kset ಅಥವಾ NET, so ಅಂದರೆ Kset ಅಥವಾ ನೆಟ್ ಎಕ್ಸಾಮ್ಸ್ನ ನಾವು ಪಾಸ್ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ UGC ನೇಮಕಾತಿಗೆ ತಕ್ಕಂತೆ UGC ಮಾರ್ಗದರ್ಶಿಗಳು ಹಾಗೂ ಅಧಿನಿಯಮಗಳ ಅನ್ವಯ Kset ಅರ್ಹತೆ ಪರೀಕ್ಷೆಯಿಂದ ವಿನಾಯಿತಿ ನೀಡಲಾಗುವುದು. ಸೊ ಹೇಳಿದ್ದಾರೆ. ಇಲ್ಲಿ ನಿಮಗೆ ವಿನಾಯಿತಿ ಇದೆ, ಅದನ್ನ ನೀವು ಚೆಕ್ ಮಾಡ್ಕೋಬೇಕು. ಗೊತ್ತಾಯ್ತಲ್ವಾ? ರೈಟ್. ಸೊ ಅದೇ ರೀತಿ ಪರೀಕ್ಷಾ ಶುಲ್ಕ ಏನಿದೆ, ಸೊ ಪರೀಕ್ಷಾ ಶುಲ್ಕ ಸಾಮಾನ್ಯ ವರ್ಗದ ಹಾಗೂ ಪ್ರವರ್ಗ ಹಾಗೂ 2A, 2B, 3A, 3B ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ 1000 ರೂಪಾಯಿ ಶುಲ್ಕವನ್ನು ವಿಧಿಸಿರ್ತಾರೆ. ಗೊತ್ತಾಯ್ತಲ್ವಾ? ಸೊ ಸಾಮಾನ್ಯ ವರ್ಗ ಹಾಗೆ 2A, 2B, 3A, 3B, so ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಸೊ 1000 ರೂಪಾಯಿ ನಿಮಗೆ ಎಕ್ಸಾಮ್ ಫೀಸ್ ಆಗಿರುತ್ತೆ. ಸೊ ಅದೇ ರೀತಿ ಪ್ರವರ್ಗ 1 SC, ST ಹಾಗೆ ವಿಕಲಚೇತನ ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ 700 ರೂಪಾಯಿ ನಿಮಗೆ ಎಕ್ಸಾಮ್ ಫೀಸ್ ಆಗಿರುತ್ತೆ. ಅರ್ಥ ಆಯ್ತಲ್ವಾ? ರೈಟ್. ಸೊ ಎಕ್ಸಾಮ್ ಫೀಸ್ನ ನಾವು ಸೊ ಆನ್ಲೈನ್ ಮುಖಾಂತರ ಮಾತ್ರ ಪಾವತಿ ಮಾಡಲು ಸೂಚಿಸಲಾಗಿದೆ. ಸೊ ಶುಲ್ಕವನ್ನು ಆನ್ಲೈನ್ ಮೂಲಕ ಪಾವತಿಸಬೇಕು. ಗೊತ್ತಾಯ್ತಲ್ವಾ? ರೈಟ್.
ಸೊ ಬೇರೆ ಯಾವುದೇ ವಿಧಾನದ ಮೂಲಕ ಶುಲ್ಕ ಪಾವತಿಯನ್ನು ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ ಅಂತ ನಿಮಗೆ ಹೇಳಿದ್ದಾರೆ. ಸೊ ಅದೇ ರೀತಿ ಪರೀಕ್ಷಾ ವಿಧಾನ ಮತ್ತು ಪರೀಕ್ಷಾ ದಿನಾಂಕ ಏನಂತಂತಂದರೆ, ಸೊ Kset ಪರೀಕ್ಷೆಯಲ್ಲಿ ಎರಡು ಪರೀಕ್ಷೆಗಳಿರ್ತವೆ. ನಿಮಗೆ ಆಲ್ರೆಡಿ ಎಕ್ಸಾಮ್ಸ್ ಬರೆದವ್ರಿತ್ತಂದರೆ ಗೊತ್ತಿರುತ್ತೆ. ಸೊ ಅಥವಾ ಫಸ್ಟ್ ಟೈಮ್ ಬರೋರಿದ್ರೆ ಅಂತಂದರೆ ಸೊ ನಿಮಗೆ ಎರಡು ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾರೆ. ಸೊ ಮೊದಲೇ ಎಕ್ಸಾಮ್ಸು ನಿಮಗೆ ಸೊ ಇದು ಸಾಮಾನ್ಯ ಒಂದು ಎಕ್ಸಾಮ್ ಆಗಿರುತ್ತೆ, ಅಂದರೆ ಸಾಮಾನ್ಯ ಜನರಲ್ ಪೇಪರ್ ಆಗಿರುತ್ತೆ. ಸೊ ಅದೇ ರೀತಿ ಎರಡನೇ ಪರೀಕ್ಷೆ ನಿಮ್ಮದು, ಸೊ ನೀವು ಯಾವ ಸಬ್ಜೆಕ್ಟ್ ಮೇಲೆ ನಿಮ್ಮ Kset ಎಕ್ಸಾಮ್ನ ಬರಿತಾ ಇರ್ತೀರಾ, ಸೊ ನಿಮ್ಮದು ಪ್ರೊಫೆಷ್ನಲ್ ಯಾವ್ದಿರುತ್ತೆ, ಸೊ ಅದ್ರ ಮೇಲೆ ನಿಮಗೆ ಸೊ ಸೆಕೆಂಡ್ ಪೇಪರ್ ಇರುತ್ತೆ. ಸೊ ಕನ್ನಡ ನಿಮ್ಮದು ಮೇಜರ್ ಇತ್ತಂದರೆ ಕನ್ನಡ, ಸೊ ಅಥವಾ ಕಂಪ್ಯೂಟರ್ ಸೈನ್ಸ್ ಇತ್ತಂದರೆ ಕಂಪ್ಯೂಟರ್ ಸೈನ್ಸ್, ಅದೇ ರೀತಿ ಇಂಗ್ಲೀಷ್ ಇತ್ತು ಅಂತಂದರೆ ಇಂಗ್ಲೀಷ್. ಸೊ ನಿಮ್ಮದು ಸೆಕೆಂಡ್ ಪೇಪರ್ ಯಾವುದು ಮೇಜರ್ ಇರುತ್ತೆ ಅದ್ರ ಮೇಲೆ ನಿಮಗೆ ಸೆಕೆಂಡ್ ಎಕ್ಸಾಮ್ ಇರುತ್ತೆ. ಸೊ ಮೊದಲನೇ ಒಂದು ನಿಮಗೆ ಪೇಪರ್ಗೆ ಸೊ 50 ಪ್ರಶ್ನೆ ಇರುತ್ತೆ, ಸೊ 100 ಅಂಕಗಳು ಇರ್ತವೆ. ಸೊ ಅದೇ ರೀತಿ ಎರಡನೇ ಪ್ರಶ್ನೆಗೆ 100 ಪ್ರಶ್ನೆ ಇರುತ್ತೆ, 200 ಅಂಕಗಳಿರುತ್ತೆ. ಸೊ ಒಂದು ಪ್ರಶ್ನೆಗೆ 2 ಅಂಕಗಳು ಅಂತ ಅರ್ಥ. ಸೊ ಒಟ್ಟು ಅವಧಿ 3 ಗಂಟೆ. ಸೊ ಬೆಳಗ್ಗೆ 10 ಗಂಟೆಯಿಂದ ಸ್ಟಾರ್ಟ್ ಆಗಿ ಸೊ ಮಧ್ಯಾಹ್ನ 1 ಗಂಟೆವರೆಗೆ ಮುಗಿಯುತ್ತೆ. ಗೊತ್ತಾಯ್ತಲ್ವಾ? ರೈಟ್. ಆಲ್ರೆಡಿ ಹೇಳಿದ್ದೀನಿ. ಸೊ ಒಂದು ಪ್ರಶ್ನೆಗೆ 2 ಅಂಕಗಳೇ ಇರ್ತವೆ. ಸೊ ಒಂದನೇ ಪ್ರಶ್ನೆ ಪತ್ರಿಕೆ ನಿಮಗೆ ಸಾಮಾನ್ಯ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ ಬೋಧನೆ, ಸಂಶೋಧನೆ, ಬುದ್ಧಿ ಸಾಮರ್ಥ್ಯದ ಮೇಲೆ ಪರೀಕ್ಷೆಯನ್ನು ನಡೆಸ್ತಾರೆ. ಸೊ ಅದೇ ರೀತಿ ಎರಡನೇ ಪ್ರಶ್ನೆ ಪತ್ರಿಕೆ ಸೊ ನಿಮ್ಮದು ವಿಷಯವಾರು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಗೊತ್ತಾಯ್ತಲ್ವಾ? ರೈಟ್. ಸೊ ಅದೇ ರೀತಿ ಸೊ ಎಷ್ಟು ಜನ ಅಪ್ಲಿಕೇಶನ್ಸ್ ಹಾಕಿರ್ತಾರೆ, ಸೊ ಅದೇ ರೀತಿ ಎಷ್ಟು ಜನ ಕ್ವಾಲಿಫೈ ಆಗಿರ್ತಾರೆ, ಎಷ್ಟು ಜನ ಎಕ್ಸಾಮ್ಸ್ ಬರೆದಿರ್ತಾರೆ, ಅದ್ರ ಮೇಲೆ ಏನಾಗುತ್ತೆ, ಸೊ ಜನರಲ್ ನೋಡಿತ್ತು ಅಂತಂದರೆ 40% ಕನ್ಸಿಡರ್ ಮಾಡ್ತಾರೆ. ಸೊ ಅದೇ ರೀತಿ ಸೊ ಮಿಕ್ಕಿದಂಥ SC, ST, 2A, 2B, 3A, 3B, category 1, so ವಿಕಲಚೇತನ ಮತ್ತು ಹಾಗೆ ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಸೊ ಶೇಕಡ 35ರಷ್ಟು ಅಂಕಗಳನ್ನು ಕನ್ಸಿಡರ್ ಮಾಡ್ಕೋತಾರೆ. ಅರ್ಥ ಆಯ್ತಲ್ವಾ ಎಲ್ಲರಿಗೂ? ರೈಟ್. ಸೊ ಯಾರ್ಯಾರೆಲ್ಲ ನೀವು Kset ಎಕ್ಸಾಮ್ಸ್ನ ಬರಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಇದೇ ತಿಂಗಳು 22ನೇ ತಾರೀಕಿಂದ ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ರೀತಿ ಮುಂದಿನ ತಿಂಗಳು 22ನೇ ತಾರೀಕುವರೆಗೂ ನಿಮಗೆ ಕಾಲಾವಕಾಶ ಇರುತ್ತೆ. ಸೊ ಯಾರ್ಯಾರೆಲ್ಲ ಹಾಕಬೇಕು ಅಂದ್ಕೊಂಡಿದ್ದೀರಾ, PGನ ಓದ್ತಾ ಇದ್ದೀರಾ, ಅವರು ಕೂಡ ಅಪ್ಲೈ ಮಾಡಲಿಕ್ಕೆ ಇದೆ. ಸೊ ಅದೇ ರೀತಿ ಯಾರೆಲ್ಲ PGನ ಮುಗಿಸಿದ್ರಾ, ಸೊ ಅವರು ಕೂಡ ಹಾಕ್ಬೋದು ನಿಮ್ಮ ವಿಷಯಗಳು ಇದ್ರಂದರೆ. ಸೊ ಇಲ್ಲಿ ನಿಮಗೆ ವಿಷಯವಾರು ಕೊಟ್ಟಿದ್ದಾರೆ, ಯಾವ್ಯಾವ ವಿಷಯಕ್ಕೆ ನಾವು ಬರಿಬಹುದು ಎಕ್ಸಾಮ್ಸ್ನ ಅಂತ ಹೇಳಿದ್ದಾರೆ. ಸೊ ಮೊದಲನೇದು ವಾಣಿಜ್ಯಶಾಸ್ತ್ರ, ಎರಡನೇದು ಕನ್ನಡ, ಮೂರನೇದು ಅರ್ಥಶಾಸ್ತ್ರ, ನಾಲ್ಕನೇದು ಇಂಗ್ಲೀಷು. ಸೊ ಅದೇ ರೀ ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ಹಿಂದಿ, ನಿರ್ವಹಣೆ. ಸೊ ಇದೇ ರೀತಿ 41 ನಿಮಗೆ ಸಬ್ಜೆಕ್ಟ್ಸ್ ಕೂಡ ಇಲ್ಲಿ ಲಿಸ್ಟ್ ಇದೆ. ಸೊ ಈ 41 ಸಬ್ಜೆಕ್ಟ್ಗೂ ಕೂಡ ನೀವು ಎಕ್ಸಾಮ್ಸ್ನ ಬರಿಬೋದಾಗಿದೆ. ಸೊ ನಿಮ್ಮ ಒಂದು ಸಬ್ಜೆಕ್ಟು ಈ ಲಿಸ್ಟಲ್ಲಿ ಇದೆನಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದು ಅಂತಂದರೆ ಸೊ ಅವ್ರಿಗೂ ಕೂಡ ಈ ಒಂದು ವಿಷಯವನ್ನು ತಿಳಿಸಿ, ಅದೇ ರೀತಿ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅವರು ಕೂಡ ಸೊ ಎಕ್ಸಾಮ್ಸ್ಗೆ ಪ್ರಿಪೇರ್ ಅಥವಾ ಎಕ್ಸಾಮ್ಸ್ಗೆ ಅಪಿಯರ್ ಆಗೋರು ಇದ್ರಂತಂದರೆ ಸೊ ಅವ್ರಿಗೂ ಕೂಡ ಮಾಹಿತಿಯನ್ನು ತಿಳಿಸಿ. ಸೊ ಅದೇ ರೀತಿ ಎಕ್ಸಾಮ್ಸ್ ಎಲ್ಲೆಲ್ಲಿ ನಡೀತವೆ, ಕೇಂದ್ರಗಳು ಯಾವ್ಯಾವ ಅಂತಂದರೆ ಸೊ ಬೆಂಗಳೂರಲ್ಲಿರುತ್ತೆ, ಬೆಳಗಾವಿ, ಬಳ್ಳಾರಿ, ಬೀದರ್, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಉಡುಪಿ ಮತ್ತು ಬಿಜಾಪುರದಲ್ಲಿ ನಿಮಗೆ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾರೆ. ಅರ್ಥ ಆಯ್ತಲ್ವಾ? ಸೊ ಅದೇ ರೀತಿ ಸಬ್ಜೆಕ್ಟ್ ಕೋಡ್ ಕೊಟ್ಟಿದ್ದಾರೆ. ನಮ್ಮ ಸಬ್ಜೆಕ್ಟ್ ಕೋಡ್ ಯಾವುದು ಅಂತ ನೋಡಿಕೊಂಡು ಸೊ ಸಬ್ಜೆಕ್ಟ್ ಕೋಡ್ನ ಫಿಲ್ ಮಾಡಬೇಕಾಗತ್ತೆ. ಅರ್ಥ ಆಯ್ತಲ್ಲ ಎಲ್ಲರಿಗೂ? ರೈಟ್. ಸೊ ಅದೇ ರೀತಿ ನಿಮಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಸೊ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅಂತ ಅನ್ನೋದನ್ನ ನಾನು ಒಂದು ವಿಡಿಯೋ ಮಾಡ್ತೀನಿ. ಸೊ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.